ನಮಸ್ಕಾರ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ಇನ್ನೇನು ನಾಳೆ ಶಿವರಾತ್ರಿ ಹಬ್ಬ ಇದೆ. ಶಿವರಾತ್ರಿ ಹಬ್ಬದ ದಿನ ಉಪವಾಸ ಮಾಡೋದು ಪದ್ಧತಿ. ಹಾಗಾಗಿ ನಾನಿವತ್ತು ಉಪವಾಸದ ವಿಶೇಷ ಸಬ್ಬಕ್ಕಿ ವಡೆ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಈ ವಡೆ ಮಾಡೋದಕ್ಕೆ ಎಲ್ಲ ಸಾಮಗ್ರಿಗಳನ್ನ ಸರಿಯಾದ ಅಳತೆಯಲ್ಲಿ ಹಾಕಬೇಕು. ಹಾಗೆಯೇ ತುಂಬಾ ರುಚಿಯಾಗಿ ಗರ್ಗರಿಯಾಗಿ ಹೇಗೆ ಮಾಡೋದು ಅಂತ ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದು ಕೂಡ ಕಡಿಮೆ ಎಣ್ಣೆಯನ್ನು ಬಳಸಿ ತುಂಬಾ ರುಚಿಯಾಗಿರುತ್ತೆ, ಗರಿಗರಿ ಆಗಿರುತ್ತೆ. ಹಬ್ಬದ ದಿನ ಏನೋ ಸ್ಪೆಷಲ್ ಮಾಡಿದ್ದೀವಿ ಅನ್ನೋ ಫೀಲ್ ಕೂಡ ಬರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಈ ಸಬ್ಬಕ್ಕಿ ವಡೆ ಮಾಡೋದಕ್ಕೆ 1 ಕಪ್ಪಷ್ಟು ಸಬ್ಬಕ್ಕಿ ಬೇಕಾಗುತ್ತೆ. ತುಂಬ ಸಣ್ಣ ಸೈಜ್ದು ಅಲ್ಲ, ತುಂಬ ದೊಡ್ಡ ಸೈಜ್ದು ಅಲ್ಲ, ಮೀಡಿಯಮ್ ಸೈಜ್ದು ನೋಡಿ ಈ ಥರ. ಈ ಸಬ್ಬಕ್ಕಿಯನ್ನು ಮೊದಲು ಏನು ಮಾಡಬೇಕಂದ್ರೆ ಯಾವುದಾದ್ರೂ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಇದನ್ನು 2ರಿಂದ 3 ಸಲ ನಾವು ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ನೀವು ಜಾಸ್ತಿ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ ನಂತರ ನೀರನ್ನೆಲ್ಲ ಪೂರ್ತಿಯಾಗಿ ಚೆಲ್ಬಿಡಬೇಕು. ಈ ಸಬ್ಬಕ್ಕಿಯನ್ನು ನೆನೆಸ್ಕೊಳ್ಬೇಕಾಗತ್ತೆ. ಈಗ ನಾನು ಯಾವ ಕಪ್ಪಿನ ಅಳತೆಯಿಂದ 1 ಕಪ್ ಸಬ್ಬಕ್ಕಿ ತೊಗೊಂಡಿದ್ದೀನಲ್ಲ, ಅದೇ ಕಪ್ಪಿನ ಅಳತೆಯಿಂದ ಅರ್ಧ ಕಪ್ನಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧ ಕಪ್ನಷ್ಟು ನೀರು ತೊಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ 1 ಕಪ್ ಸಬ್ಬಕ್ಕಿ ತೊಗೊಂಡಿರೋದು, ಹಾಗಾಗಿ ಅರ್ಧ ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು 4ರಿಂದ 5 ಗಂಟೆಗಳ ಕಾಲ ನೆನೆ ಇಡಬೇಕು. ನೀವು ರಾತ್ರಿ ಪೂರ್ತಿ ನೆನೆ ಇಟ್ಟರೆ ಇನ್ನೂ ಕೂಡ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ನಾನು ಕೂಡ ರಾತ್ರಿ ಪೂರ್ತಿ ನೆನೆ ಇಟ್ಟಿದ್ದೀನಿ. ಬೆಳಗ್ಗೆ ಎದ್ದ ನಂತರ ಇದು ತುಂಬಾ ಸಾಫ್ಟಾಗಿರುತ್ತೆ. ಮಿನಿಮಮ್ ಆದರೂ 5 ಅವರ್ ಆದರೂ ನೀವು ಬಿಡಲೇಬೇಕಾಗುತ್ತೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಮುತ್ತಿನ ಥರ ಆಗಿದೆ, ಅರಳಿದೆ ಅಲ್ಲ ಸಬ್ಬಕ್ಕಿ. ನೋಡಿ, ಒಂದು ಸ್ಮ್ಯಾಶ್ ಮಾಡಿ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಈಗ ಇದಕ್ಕೆ ನಾನು 2 ದೊಡ್ಡ ಸೈಜಿನ ಆಲೂಗಡ್ಡೆನ ಬೇಯಿಸ್ಕೊಂಡು ಹಾಕ್ತಿದ್ದೀನಿ, ಅಂದಾಜು 1/4 kg. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಕೂಡ ಮಾಡಿ ಹಾಕೊಳ್ತಾ ಇದ್ದೀನಿ. ಇದರಲ್ಲೇ ನಾನು ಹಸಿಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. 4ರಿಂದ 5 ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. 1 ಟೇಬಲ್ ಸ್ಪೂನಷ್ಟು ಅಂದರೆ 1 ಇಂಚಷ್ಟು ಶುಂಠಿಯನ್ನು ತುರಿದು ಹಾಕೊಳ್ತಿದ್ದೀನಿ. ರುಚಿಗೆ ತಕ್ಕ ಹಾಗೆ 1 ಚಮಚದಷ್ಟು ಉಪ್ಪು, 1 ಚಮಚದಷ್ಟು ಸಕ್ಕರೆ, ಕೊತ್ತಂಬರಿ ಸೊಪ್ಪನ್ನು ಕೂಡ ಒಂದು 1/4 ಕಪ್ನಷ್ಟು ಸಣ್ಣದಾಗಿ ಕತ್ತರಿಸಿ ಹಾಕೊಳ್ತಾ ಇದ್ದೀನಿ. 1 ಚಮಚ ಜೀರಿಗೆ, 1 ಚಮಚ ಅಚ್ಚ ಖಾರದ ಪುಡಿ. ಇದು ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ನನಗಿಷ್ಟ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಹುರಿದು ಶೇಂಗಾವನ್ನು ಹುರಿದು, ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ತೆಗೆದು ಮಾಡಿಟ್ಕೊಂಡಿರೋ ಪುಡಿಯನ್ನು 4 ಚಮಚ ಹಾಕ್ಕೊಂಡಿದ್ದೀನಿ. ಶೇಂಗಾ ಪುಡಿ 4 ಚಮಚ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡಿಕೊಂಡಾಗ ಈ ಥರ ಒಂದು ಮಿಶ್ರಣ ತಯಾರಾಗಿದೆ. ನೋಡಿ, ಇದು ಉಂಡೆ ಕಟ್ಟೋದಕ್ಕೆ ಸುಲಭವಾಗಿ ಬರಬೇಕು, ಈ ಥರ ಇರಬೇಕು. ಆಲೂಗಡ್ಡೆ ಬೇಯಿಸಿರೋ ಆಲೂಗಡ್ಡೆ ಕಡಿಮೆ ಹಾಕಿದ್ರೆ ಸರಿಯಾಗಿ ಅದು ಕೂತ್ಕೊಳ್ಳಲ್ಲ, ಉಂಡೆ ಕಟ್ಟೋದಕ್ಕೆ ಬರೋಲ್ಲ. ನೋಡಿ, ಈ ಥರ ಕಟ್ಲೆಟ್ ಶೇಪ್ ಥರ ಮಾಡ್ಕೊಳ್ಳಿ. ನೋಡಿ, ಮೊದಲಿಗೆ ಉಂಡೆ ಮಾಡ್ಕೊಳ್ಬೇಕು. ತಗೊಂಡು ಇಷ್ಟು ಮಿಶ್ರಣವನ್ನು ತಗೊಳ್ಳಿ, ಉಂಡೆ ಮಾಡ್ಕೊಳ್ಳಿ. ಅದಾದ ನಂತರ ನಿಧಾನವಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನಾವು ಇದನ್ನು ಕಟ್ಲೆಟ್ ಶೇಪ್ಗೆ ಅಂದರೆ ವಡೆ ಶೇಪ್ಗೆ ನಾವು ತರಬೇಕಾಗುತ್ತೆ. ಎಡ್ಜಸ್ಸಲ್ಲಿ ಎಲ್ಲೂ ಕ್ರ್ಯಾಕ್ ಬಂದಿರಬಾರ್ದು, ಈ ಥರ ಸಾಫ್ಟಾಗಿ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ವಡೆಗಳನ್ನ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಇದನ್ನು ಕರಿಯೋದಕ್ಕಿಂತ ಮುಂಚೆನೇ ನಾನು ಚಟ್ನಿ ಮಾಡೋದನ್ನು ತೋರಿಸ್ತೀನಿ. ಇದಕ್ಕೆ ಹಚ್ಕೊಂಡು ತಿನ್ನೋದಕ್ಕೆ ಒಂದು ಗ್ರೀನ್ ಚಟ್ನಿ ಅಂದರೆ ಪುದೀನ ಚಟ್ನಿ ಇದ್ದರೆ ಸಕ್ಕತ್ತಾಗಿರುತ್ತೆ. ಕೈ ತುಂಬ ಆಗುವಷ್ಟು ಪುದೀನ ಸೊಪ್ಪನ್ನ ಚೆನ್ನಾಗಿ ತೊಳೆದು ಮಿಕ್ಸರ್ ಜಾರ್ಗೆ ಹಾಕೊಳ್ಳೋಣ. ಅದಾದ ನಂತರ ಅರ್ಧ ಕಪ್ನಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ತಾ ಇದ್ದೀನಿ.
ಒಂದು ಇಂಚಷ್ಟು ನಾನು ಶುಂಠಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಸಾಕಾಗುತ್ತೆ. ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕೋಣ. ಖಾರ ಜಾಸ್ತಿ ಬೇಕಂದರೆ 2 ಹಾಕೊಳ್ಳಿ. ಹಾಗೆಯೇ ಶೇಂಗಾ ಪುಡಿ ಅಂದರೆ ಕಡಲೆಕಾಯಿ ಬೀಜ ಅಂದರೆ ಶೇಂಗಾನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದು 2 ಚಮಚ ಹಾಕಿದ್ದೀನಿ. ಒಂದು ಅರ್ಧ ಚಮಚ ಜೀರಿಗೆ ಪುಡಿ, ಅರ್ಧ ಚಮಚದಷ್ಟು ಉಪ್ಪು, ಅರ್ಧ ಚಮಚದಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಕಪ್ನಷ್ಟು ಗಟ್ಟಿ ಮೊಸರು ಕೂಡ ಇದರಲ್ಲಿ ಹಾಕೊಳ್ತಾ ಇದ್ದೀನಿ. ಗಟ್ಟಿ ಮೊಸರಂತೂ ತುಂಬಾ ಮುಖ್ಯ. ನೀವು ಟೀ ಸ್ಟ್ರೈನರಲ್ಲಿ ಮೊಸರನ್ನ ಹಾಕಿಟ್ರೆ ನಿಮಗೆ ಗಟ್ಟಿ ಮೊಸರು ಸಿಗುತ್ತೆ, ಅದನ್ನೇ ಹಾಕೊಳ್ಳೋಣ. ಈಗ ಇದನ್ನು ಸಣ್ಣಗೆ ರುಬ್ಕೊಂಡ್ಬಿಟ್ರೆ ಪುದೀನ ಚಟ್ನಿ ಅಂದರೆ ಗ್ರೀನ್ ಚಟ್ನಿ ತಯಾರಾಗುತ್ತೆ. ಇದು ಸಬ್ಬಕ್ಕಿ ವಡೆ ಜೊತೆ ಹಚ್ಕೊಂಡು ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ. ಒಂದು ಪ್ಯಾನಲ್ಲಿ ನಾನು ಒಂದು 7-8 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಎಣ್ಣೆ ಹಾಕಿಲ್ಲ, ಇಷ್ಟೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಮೊದಲು ವಡ ಎಷ್ಟು ಹಿಡಿಯುತ್ತೋ ಅಷ್ಟು ವಡೆಗಳನ್ನ ಹಾಕ್ಕೊಳ್ಳಿ. ಹಾಕಿದ ನಂತರ ಒಂದು 2-3 ನಿಮಿಷ ಮುಟ್ಟೋದಕ್ಕೆ ಹೋಗ್ಬಿಡಿ, ಮುಟ್ಟಬಾರ್ದು. ಅದಾದ ನಂತರ 2-3 ನಿಮಿಷ ಆದಮೇಲೆ ಕೆಳಗಡೆ ಚೆನ್ನಾಗಿ ರಿಲೀಸ್ ಮಾಡ್ಕೊಳ್ಳಿ. ಈ ಥರ ಯಾವುದಾದ್ರೂ ಸಿಲಿಕಾನ್ ಸ್ಪ್ಯಾಚುಲಾ ತೊಗೊಂಡು ಫಸ್ಟ್ ರಿಲೀಸ್ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಇನ್ನೊಂದು ಸೈಡ್ಗೆ ತಿರುಗಿಸ್ಕೊಳ್ಳೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಯಾಕಂದರೆ ಮೊದಲನೇ ಸಲ ಮಾಡ್ತಿರೋರಿಗೆ ಅದು ಪ್ಯಾನ್ಗೆ ಅಂಟ್ಕೊಳ್ಳೋ ಥರ ನಿಮಗೆ ಅನಿಸುತ್ತೆ. ಹಾಗಾಗಿ ಮೊದಲು ನಿಧಾನವಾಗಿ ನೀವು ತಳವನ್ನು ಬಿಡಿಸ್ಕೊಳ್ಬೇಕು. ಅದಾದ ನಂತರ ಈ ಥರ ಫ್ಲಿಪ್ ಮಾಡಿಕೊಂಡು ಎರಡೂ ಸೈಡ್ಗೂ ಕೂಡ ಚೆನ್ನಾಗಿ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಕ್ರಿಸ್ಪಿಯಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಇದೇ ಥರ ನಾನು ಎರಡೂ ಸೈಡ್ಗೂ ಕೂಡ 2 ಸಲ ತಿರುಗಿಸ್ಕೊಂಡು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ವಡೆ ಎಷ್ಟು ಕ್ರಿಸ್ಪಿ ಆಗುತ್ತಲ್ಲ ಅಷ್ಟು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮೇಲ್ಗಡೆ ಅಷ್ಟೇ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಅಂತೂ ತುಂಬಾ ಸಾಫ್ಟಾಗಿ ಸೂಪರಾಗಿ ಸಖತ್ ಟೇಸ್ಟಿಯಾಗಿ ಆಗುತ್ತೆ ಇದು. ಈಗ ನಾನಿದು ಟಿಶ್ಯೂ ಪೇಪರ್ ಹಾಕಿರೋ ಒಂದು ಬೌಲ್ನಲ್ಲಿ ಹಾಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ಒಳ್ಳೆ ಕಲರ್ ಕೂಡ ಬಂದಿದೆ. ಇದೇ ರೀತಿ ನಾವು ಎಲ್ಲ ಟ್ರಿಪ್ನ ಇದೇ ಥರ ಫ್ರೈ ಮಾಡ್ಕೊಳ್ಳೋಣ. ಪ್ಯಾನಲ್ಲಿ ಹಾಕಿದ ನಂತರ 2-3 ನಿಮಿಷ ಆದಮೇಲೆ ಇದನ್ನು ನಿಧಾನವಾಗಿ ಫ್ಲಿಪ್ ಮಾಡ್ಕೊಳ್ಳಿ. ಇದೇ ಥರ 2-3 ಸಲ ಫ್ಲಿಪ್ ಮಾಡಿಕೊಂಡು ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಕ್ರಿಸ್ಪಿ ಆಗಿರೋವಂಥ ಸಬ್ಬಕ್ಕಿ ವಡೆ ತಯಾರಾಗುತ್ತೆ. ಎಷ್ಟು ಕ್ರಿಸ್ಪಿ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ತುಂಬಾ ಕ್ರಿಸ್ಪಿಯಾಗಿದೆ ಅಲ್ಲ, ಮತ್ತು ಒಳಗಡೆಯಿಂದ ಕೂಡ ಸಾಫ್ಟಾಗಿರುತ್ತೆ. ಮೇಲ್ಗಡೆ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಇದನ್ನು ಪುದೀನ ಚಟ್ನಿ ಜೊತೆ ಹಚ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರ್ ಆಗಿರುತ್ತೆ. ಪುದೀನ ಚಟ್ನಿಗೂ ಕೂಡ ನಾನು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಅದು ಕೂಡ ಉಪವಾಸದ ದಿನ ತಿನ್ನೋ ಅಂಥದ್ದೇ ಚಟ್ನಿ. ನಿಮಗೂ ಕೂಡ ಈ ಶಿವರಾತ್ರಿ ಹಬ್ಬದ ದಿನ ಉಪವಾಸದ ಅಡುಗೆ ಈ ಸಬ್ಬಕ್ಕಿ ವಡೆ ಮತ್ತು ಈ ಪುದೀನ ಚಟ್ನಿಯನ್ನು ಮಾಡ್ಕೊತೀನಿ, ಅದು ಕೂಡ ಉಪವಾಸದ ಅಡುಗೆ ಆಗಿರುತ್ತೆ. ಹಬ್ಬದ ದಿನ ರುಚಿ ರುಚಿಯಾದ ಅಡುಗೆ ಮಾಡಿದ ಖುಷಿ ಕೂಡ ಸಿಗುತ್ತೆ. ನಿಮಗೆ ಇವತ್ತು ತೋರಿಸಿರೋ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.